ಶ್ರೀ ಗುರುಭ್ಯೋ ನಮಃ. ನಮಸ್ತೆ. Sri Yadavaryaru ವ್ಯಾಖ್ಯಾನ ಮಾಡುವಂತಹ ಮುಂಚೆ ತಾವು ಆಗಿದ್ದು ಅಕ್ಕಸಾಲಿಗರಾಗಿ, ಅಂದರೆ ಬಂಗಾರದ ಕೆಲಸ ಮಾಡುವವರಾಗಿದ್ದರು. ಅವರು ಪ್ರತಿದಿನ ತಮ್ಮ ಬಂಗಾರದ ಕೆಲಸವನ್ನು ಮುಗಿಸ್ಕೊಂಡು ಬೇರೆ ಬೇರೆ ಹಳ್ಳಿಗಳಿಗೆ ಹೋಗ್ತಾ ಇದ್ರು. ಹೋಗಬೇಕಾದಾಗ ಈಗಿನ ಕಾಲದ ಥರ ಸೌಕರ್ಯಗಳಿರ್ತಾ ಇರಲಿಲ್ಲ, ಕಾಲ್ನಡಿಗೆಯಲ್ಲೇ ಹೋಗ್ತಾ ಇದ್ರು. ಹೋಗಬೇಕಾದಾಗ ಕಾಡು ಮೇಡುಗಳ ಮಧ್ಯದಲ್ಲಿ ಹೋಗ್ತಾ ಇದ್ರು. ಹೋಗಬೇಕಾದಾಗ ಬೇಕಾದಷ್ಟು ಭಯ ಅವರಿಗೆ ಇರ್ತಾ ಇತ್ತು, ಕಳ್ಳಕಾಕರು ಬರ್ಬೋದು, ದರೋಡೆಯನ್ನು ಮಾಡ್ಬೋದು ಅಂತೆಲ್ಲ. ಆದರೆ ಅವರಿಗೆ ಆ ಭಯದ ಜೊತೆಗೆ ಒಂದು ಕಾನ್ಫಿಡೆನ್ಸ್ ಕೂಡ ಇತ್ತು. ಯಾಕೆ ಅಂತಂದರೆ ಅವ್ರ ಮೇಲೆ ಅವ್ರಿಗಿದ್ದಂತಹ ಒಂದು ವಿಶ್ವಾಸ, ಅಷ್ಟೇ ಅಲ್ಲದೆ ದೇವರ ಮೇಲೆ ಇದ್ದಂತಹ ಒಂದು ನಂಬಿಕೆ. ಹೇಗೆ ಅಂತಂದರೆ ಅವರು ಒಂದು ಘಟನೆಯಿಂದ ನಮಗೆ ಗೊತ್ತಾಗತ್ತೆ ಏನು ಅಂತಂದರೆ, ಯಾದವಾರ್ಯರು ಒಂದು ಸತಿ ಕಾಡು ಮಧ್ಯದಲ್ಲಿ ಹೋಗ್ತಾ ಇರ್ತಾರೆ. ಹೋಗಬೇಕಾದಾಗ ಪ್ರತಿದಿನದಂತೆ ಅವರು ಒಂದೆರಡು ಶ್ಲೋಕಗಳನ್ನು ಹೇಳಿಕೊಂಡು ತಾವು ಹೋಗ್ತಾ ಇರ್ತಾರೆ. ಹೋಗಬೇಕಾದಾಗ ಒಂದು ಗುಂಪು ಅವರನ್ನು ಹಿಂಬಾಲಿಸ್ಕೊಂಡ್ಬರುತ್ತೆ. ಅವರಿಗೆ ಅದರ ಅರಿವು ಇರೋದಿಲ್ಲ. ಅದಾದಮೇಲೆ ಬಹಳ ಕಾಲದವರೆಗೆ ಅವರು ಅದನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇರಬೇಕಾದಾಗ ಒಂದು ಕಡೆ ಅವರಿಗೆ ಗೊತ್ತಾಗತ್ತೆ ಯಾರೋ ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಾರೆ ಅಂತ. ಒಂದು ಕಡೆ ನಿಲ್ತಾರೆ. ನಿಂತಾಗ ಏನು ಬೇಕಾಗಿತ್ತು ಅಂತ ಕೇಳ್ತಾರೆ. ಆವಾಗ ಅವರೆಲ್ಲರೂ ಕೂಡ ಹೆದರ್ಕೊಂಡು ಓಡ್ ಹೋಗ್ಬಿಡ್ತಾರೆ. ಒಬ್ಬ ಮಾತ್ರ ನಿಂತ್ಕೋತಾನೆ. ನಿಂತ್ಕೊಂಡು ಬಂದು ಹೇಳ್ತಾನೆ, ನೋಡಿ, ನೀವು ಅಕ್ಕಸಾಲಿಗರು ಅಂತ ನಮಗೆ ಗೊತ್ತು, ನೀವು ಬಂಗಾರದ ಕೆಲಸ ಮಾಡ್ತೀರಾ ಅಂತ ನಮಗೆ ಗೊತ್ತು, ನಿಮ್ಮನ್ನು ಭಾಳ ದಿವಸದಿಂದ ನಾವು ಹಿಂಬಾಲಿಸ್ತಾ ಇದ್ದೀವಿ, ಅಷ್ಟೇ ಅಲ್ಲದೆ ನಿಮ್ಮನ್ನು ನಾವಿವತ್ತು ದರೋಡೆ ಮಾಡಬೇಕು ಅಂತ ಬಂದಿದ್ವಿ ಅಂತ. ಯಾದವಾರ್ಯರಿಗೆ ಎದೆ ಒಡೆದು ಹೋಗುವಂತಹ ಭಯ ಆಗೋಯ್ತು ಅಲ್ಲಿಗೇನೆ. ಎಲ್ಲಿವರೆಗೂ ಅವರು ದರೋಡೆಕಾರರು ಅಂತ ಗೊತ್ತಿರೋದಿಲ್ಲವೋ ಅಲ್ಲಿವರೆಗೆ ಅವರಿಗೆ ಯಾವುದೇ ಭಯ ಇರೋದಿಲ್ಲ. ಆದರೆ ಯಾವಾಗ ಅವರು ದರೋಡೆ ಮಾಡ್ಲಿಕ್ಕೆ ಬಂದಿದ್ದೆ ಅಂತ ಹೇಳ್ತಾರೆ, ಅವರಿಗೆ ಆವಾಗ ಭಯ ಶುರು ಆಗುತ್ತೆ. ಆಯಿತು, ಮತ್ತು ನೀವು ಯಾಕೆ ದರೋಡೆ ಮಾಡಲಿಲ್ಲ ಅಂತ ಕೇಳ್ತಾರೆ ಯಾದವಾರ್ಯರು. ಅವ್ರು ಹೇಳ್ತಾರೆ, ಹೇಗೆ ಸ್ವಾಮಿ ಮಾಡೋದು, ನಿಮ್ಮ ಮುಂದೆಗಡೆ ಯಾವುದೋ ಒಬ್ಬ ದಷ್ಟಪುಷ್ಟವಾದಂತಹ ವ್ಯಕ್ತಿ, ಮುಖವನ್ನು ಸಿಂಹದಂತೆ ಇಟ್ಕೊಂಡಂತಹ ವ್ಯಕ್ತಿ ನಿಮ್ಮನ್ನು ಮುಂದೆ ಲೀಡ್ ಮಾಡ್ತಾ ಹೋಗ್ತಾ ಇದ್ದಾನೆ. ಆ ಕಡೆ ಈ ಕಡೆ ನೋಡಿದ್ರೆ ಇಬ್ರು ಯಾರೋ ಧನಸ್ಸನ್ನು ಹಿಡ್ಕೊಂಡು ನಿಮ್ಮನ್ನು ಕಾಯ್ತಾ ಇದ್ದಾರೆ. ಹಿಂದೆಗಡೆ ನೋಡಿದ್ರೆ ಯಾವುದೋ ಒಬ್ಬ ವ್ಯಕ್ತಿ, ಸ್ಫುರದ್ರೂಪಿಯಾದಂತಹ ವ್ಯಕ್ತಿ ಕಿರೀಟವನ್ನು ಹಾಕಿಕೊಂಡು, ಕಿರೀಟದಲ್ಲಿ ಒಂದು ನವಿಲುಗರೆಯನ್ನು ಇಟ್ಕೊಂಡು, ಕೈಯಲ್ಲಿ ಕೊಳಲನ್ನು ಇಟ್ಕೊಂಡು ನಿಮ್ಮನ್ನು ಹಿಂಬಾಲಿಸ್ಕೊಂಡ್ ಬರ್ತಾ ಇದ್ದಾನೆ. ನೋಡಿದ್ರೆ ನಮಗೆ ಭಯ ಆಗೋಯ್ತು. ಹೀಗಿದ್ದಾಗ ನಾವು ಹೇಗೆ ಸ್ವಾಮಿ ನಿಮ್ಮನ್ನು ದರೋಡೆ ಮಾಡೋದು? ಅವರು ಯಾದವಾರ್ಯರಿಗೆ ಹೇಳಿ ಶರಣಾಗತಿಯನ್ನು ಒಪ್ಕೊಂಡ್ಬಿಡ್ತಾರಂತೆ. ಯಾದವಾರ್ಯರಿಗೆ ಭಾರೀ ಸಂತೋಷ ಆಗತ್ತೆ, ಭಾರಿ ದುಃಖ ಕೂಡ ಆಗತ್ತೆ. ಯಾಕೆ ಅಂತಂದರೆ ತಮ್ಮ ಸುತ್ತ ಇದ್ದಂತಹ ಭಗವಂತನ ರೂಪ ಆ ದರೋಡೆಕಾರರಿಗೆ ಕಾಣಿಸ್ತು ಅಂತ ಅವರಿಗೆ ಸಂತೋಷ, ನನಗೆ ಕಾಣಿಸ್ಲಿಲ್ವಲ್ಲ ಅನ್ನುವಂತಹ ಒಂದು ದುಃಖ ಅವರಿಗೆ ಆಯ್ತಂತೆ. ಆವಾಗ ಯಾವ ಅಕ್ಕಸಾಲಿಗ ತನ್ನ ಬಂಗಾರದಿಂದಲೇ ತನ್ನ ಜೀವನವನ್ನು ನಡೆಸ್ತಾ ಇರ್ತಾನೆ, ಅಷ್ಟೇ ಅಲ್ಲದೆ ಆ ವ್ಯಾಲ್ಯೂಬಲ್ ಆದಂತಹ ಬಂಗಾರವನ್ನು ಕೊಡಬೇಕಾದಾಗ ಗುಂಜು ಗುಂಜು ಲೆಕ್ಕವನ್ನು ಹಾಕ್ತಾ ಇರ್ತಾರೆ. ಅಂತಹ ಯಾದವಾರ್ಯರು ತಮ್ಮ ಕೈಯಲ್ಲಿದ್ದಂತಹ ಅಂದಿನದ ಬಂಗಾರವನ್ನು ಆ ದರೋಡೆಕಾರನ ಕೈಯಲ್ಲಿ ಕೊಟ್ಟು ಹೋಗಿಬಿಡ್ತಾರಂತೆ.
ಅಂದರೆ ಅವರಿಗೆ ಆದಂತಹ ಸಂತೋಷ ಭಗವದ್ ರೂಪವನ್ನು ಕಂಡಂತಹ ದರೋಡೆಕಾರರಿಗೆ ಬಂಗಾರವನ್ನು ಕೊಟ್ಟು ಕಳಿಸ್ಬಿಡ್ತಾರಂತೆ. ಆದರೆ ಇಲ್ಲಿ ಆ ದರೋಡೆಕಾರರಿಗೆ ಆ ಸುತ್ತ ಭಗವದ್ ರೂಪಗಳು ಕಾಣಿಸ್ಲಿಕ್ಕೆ ಕಾರಣ ಏನು? ಯಾದವಾರ್ಯರು ಆ ಬಂಗಾರದ ಕೆಲಸವನ್ನು ಮಾಡುವುದರ ಜೊತೆಗೆ ತಮ್ಮ ಜ್ಞಾನವನ್ನು ವೇದೇಶ್ ತೀರ್ಥರಿಂದ ಪಡ್ಕೋತಾ ಇರ್ತಾರೆ. ಅವರಿಗೆ ಶ್ಲೋಕದ ರಚನೆ, ಭಗವಂತನ ಮೇಲೆ ವಿಶ್ವಾಸ ಎಲ್ಲವೂ ಕೂಡ ಅತ್ಯಂತವಾಗಿ ಇರ್ತದೆ. ಅವರೇ ಒಂದು ಶ್ಲೋಕವನ್ನು ಮಾಡಿರ್ತಾರೆ. ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪಿನಂದನಃ ಉಭಯೋಹೋ ಪಾರ್ಶ್ವಯೋಹೋ ಆಸ್ತಾಂ ಶಶರೌ ರಾಮಲಕ್ಷ್ಮಣವು ಅಂತ. ಅಂದರೆ ತಾವು ಹೋಗಬೇಕಾದಾಗ ಇಷ್ಟು ವ್ಯಾಲ್ಯೂಯಬಲ್ ಆಗಿರುವಂತಹ ವಸ್ತುವನ್ನು ತೊಗೊಂಡು ಹೋಗಬೇಕಾದಾಗ ಒಬ್ಬರೇ ಓಡಾಡ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ಯಾರಾದರೂ ಬರ್ಬೋದು ಅನ್ನುವಂತಹ ಭಯದಿಂದ ನಾಲ್ಕು ಜನರನ್ನು ಕರ್ಕೊಂಡು ಹೋಗೋದಲ್ಲ, ನಾಲ್ಕು ಭಗವದ್ ರೂಪಗಳನ್ನೇ ತಮ್ಮ ಜೊತೆ ಕರ್ಕೊಂಡು ಹೋಗ್ತಾ ಇರ್ತಾರಂತೆ. ಆ ವಿಶ್ವಾಸದಲ್ಲೇನೆ ಹೋಗ್ತಾ ಇರ್ತಾರಂತೆ. ಪರಮಾತ್ಮನಲ್ಲಿ ಯಾರು ಅತ್ಯಂತ ವಿಶ್ವಾಸ ಮಾಡ್ತಾರೆ ಅಂತಹವರನ್ನು ಎಂದಿದ್ದರೂ ಕಾಯ್ದೇ ಕಾಯ್ತಾರೆ ಭಗವಂತ ಅನ್ನೋದನ್ನು ಈ ಒಂದು ಸಿಚುವೇಶನ್ನಿಂದ ನಾವು ತಿಳ್ಕೊಬೋದು. ಯಾವಾಗ ಪ್ರತಿದಿನ ಈ ಶ್ಲೋಕವನ್ನು ಹೇಳ್ಕೊಂಡು ಯಾದವಾರರು ಹೋಗ್ತಾ ಇರ್ತಾರೆ, ಆವಾಗ ಖಂಡಿತವಾಗಿಯೂ ಪರಮಾತ್ಮ ತನ್ನ ಎಲ್ಲ ರೂಪಗಳಿಂದ ಮುಂದೆ ನರಸಿಂಹನಾಗಿ, ಹಿಂದೆ ಕೃಷ್ಣನಾಗಿ, ಆ ಕಡೆ ಈ ಕಡೆ ರಾಮ ಲಕ್ಷ್ಮಣರಾಗಿ ಪರಮಾತ್ಮ ಅವರನ್ನು ಕಾಯ್ತಾ ಇರ್ತಾರಂತೆ. ಈ ಶ್ಲೋಕ ವಾಸ್ತವಿಕವಾಗಿ ಬಹಳ ಪ್ರಸಿದ್ಧ. ಅಂದರೆ ನಾವು ಯಾವುದೇ ಶ್ಲೋಕವನ್ನು ಹೇಳ್ಕೊಂಡು ಹೋದರೆ ನಮಗೆ ಆಗುವಂತಹ ಲಾಭ ಏನು? ತತ್ರಾಪಿ ಈ ಶ್ಲೋಕವನ್ನು ಹೇಳ್ಕೊಂಡು ಹೋಗೋದ್ರಿಂದ ನಮಗೇನಾಗುವಂತಹ ಲಾಭ ಅಂತಂದರೆ, ನಮ್ಮನ್ನು ಕಾಯಲಿಕ್ಕೆ ಸ್ವತಃ ಪರಮಾತ್ಮನೇ ಬರ್ತಾನೆ, ನಾಲ್ಕು ರೂಪಗಳಿಂದ ಇರ್ತಾನೆ ಅನ್ನೋದು ನಮಗೆ ತಿಳಿದು ಬರ್ತದೆ. ಆ ಶ್ಲೋಕವನ್ನು ಪ್ರತಿದಿನ ನಾವು ಕೂಡ ಮನೆಯಿಂದ ಯಾವುದೇ ಕೆಲಸಕ್ಕಾಗಿ ನಾವು ಹೋಗಬೇಕಾದಾಗ ಹೇಳ್ಕೊಂಡು ಹೋಗೋಣ. ನಮ್ಮನ್ನು ಪರಮಾತ್ಮ ಕಾಯಲಿ ಅಂತ ನಾವು ಈ ಶ್ಲೋಕವನ್ನು ಹೇಳೋಣ. ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪಿನಂದನಃ ಉಭಯೋಃ ಪಾರ್ಶ್ವಯೋಃ ಆಸ್ತಾಂ ಶಶರೌ ರಾಮಲಕ್ಷ್ಮಣವು ಅಂತ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.